ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವರಾಹಸ್ವಾಮಿ ಈ ಲಕ್ಷ್ಮೀನಾರಾಯಣ ಲಕ್ಷ್ಮೀ ಶ್ರೀನಿವಾಸನಿಗೆ ಪ್ರಥಮ ಬಾರಿಗೆ ಭೂಮಿಯನ್ನು ಕೊಟ್ಟಂಥ, ದಾನವನ್ನು ಕೊಟ್ಟಂಥ ದೇವರು ವರಾಹಸ್ವಾಮಿ. ವಿಷ್ಣುವಿನ ಮತ್ತೊಂದು ಅವತಾರ ವರಾಹ. ವರಾಹನನ್ನು ನಾವು ಭೂವರಾಹ ಅಂತೇಳಿ ಕರಿತೀವಿ. ಸಮುದ್ರದೊಳಗೆ ಹೋಗಿ ರಾಕ್ಷಸನ ಸಂಹಾರವನ್ನು ಮಾಡಿ ಚತುರ್ವೇದಗಳನ್ನ ಭೂಮಿಗೆ ತಂದು ಬಿಟ್ಟಂಥ ಭಗವಂತ, ಮಹಾ ಶಕ್ತಿಶಾಲಿಯಾಗಿರ್ತಕ್ಕಂಥವನು, ಭೂಮಿಗೆ ಒಡೆಯ. ಇಂತಹ ಭೂವರಾಹ ಸ್ವಾಮಿಯನ್ನು ನಾವು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಮಂತ್ರತಂತ್ರಗಳಿಂದ ಆರಾಧನೆಯನ್ನು ಮಾಡಿದ್ರೆ ಆ ಭೂವರಾಹ ಸ್ವಾಮಿಗೆ ತಾಂತ್ರಿಕ ಪೂಜೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ಅಂತಹ ತಾಂತ್ರಿಕ ಪೂಜೆಯಿಂದ ಪೂಜೆಯನ್ನು ಮಾಡಿದ್ರೆ ನಿಮ್ಮ ಭೂಮಿಯಲ್ಲಿರ್ತಕ್ಕಂಥ ಜಗಳಗಳು, ಲಿಟಿಗೇಷನ್ ಅಂತೇಳಿ ಕರಿತೀವಿ. ಯಾವನೋ ಬಂದು ಜಾಗಕ್ಕೆ ಕೇಸಾಗಿರ್ತಾನೆ, ಅಥವಾ ನಿಮ್ಮ ಭೂಮಿ ಬರಬೇಕು, ಆ ಭೂಮಿ ಕೊಡ್ತಾ ಇರಲ್ಲ, ಅಥವಾ ಏನೋ ಸಮಸ್ಯೆಗಳು ಭೂಮಿಯಲ್ಲಿ ನಡೀತಾ ಇರುತ್ತೆ, ಅಥವಾ ನಿಮ್ಗಲ್ಲಿ ದುಡ್ಡಿರುತ್ತೆ, ಭೂಮಿ ತಗೋಬೇಕು, ಭೂಮಿ ಯಾವುದು ಸಿಗ್ತಾನೆ ಇರಲ್ಲ, ನೋಡಿದ್ದೆಲ್ಲವೂ ಫೇಲ್ಯೂರ್ ಆಗ್ತಾ ಇರುತ್ತೆ. ಇಂತಹ ಸಮಯದಲ್ಲಿ ಭೂವರಾಹನ ಒಂದು ಆರಾಧನೆ, ತಾಂತ್ರಿಕ ಒಂದು ಪೂಜೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಂತೋಷವನ್ನು ತಂದುಕೊಡುತ್ತೆ. ನಾವು ಹೋಗ್ತೀವಿ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ, ನಮಸ್ಕಾರವನ್ನು ಮಾಡ್ತೀವಿ, ಬರ್ತೀವಿ. ಆದರೆ ನಾವು ಮನೆಯಲ್ಲೇ ತಾಂತ್ರಿಕದಲ್ಲಿ ಭೂವರಾಹ ಆರಾಧನೆಯನ್ನು ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳು ನಮ್ಗೆ ಸಿಗುತ್ತೆ. ಇದಕ್ಕೇನು ಬೇಕಪ್ಪ ಅಂದರೆ, ಯಾವುದಾದ್ರೂ ಒಂದು ಮೂಗುತ್ತ ಅಂತ ಹೇಳ್ತೀವಿ, ಹುತ್ತ ಇರೋಂಥ ಜಾಗದಲ್ಲಿ ಹೋಗಿ ಸ್ವಲ್ಪ ಮಣ್ಣನ್ನು ತೊಗೊಂಬರ್ಬೇಕು. ಆ ಮಣ್ಣನ್ನು ತಂದು ಬುಧವಾರದ ದಿನ ಒಂದು ಉಂಡೆಯ ರೀತಿ, ಅಂದರೆ ಲಿಂಗದ ರೀತಿಯಲ್ಲಿ ಮಾಡ್ಕೋಬೇಕು. ಲಿಂಗದ ರೀತಿಯಲ್ಲಿ ಮಾಡಿಕೊಂಡು ಆ ಲಿಂಗಕ್ಕೆ ಅರಿಶಿನ ಕುಂಕುಮಗಳಿಂದ ಅಲಂಕಾರ ಮಾಡಬೇಕು. ಕಣ್ಣು ಮೂಗು ಎಲ್ಲ ಬಿಡಿಸ್ತಾ ಕುಂಕುಮ ಎಲ್ಲ ಇಟ್ಟು ಅಲಂಕಾರವನ್ನು ಮಾಡಬೇಕು. ಅಲಂಕಾರವನ್ನು ಮಾಡಿ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಕೂತ್ಕೊಂಡು ಆ ಮಣ್ಣಿನ ಒಂದು ಲಿಂಗಕ್ಕೆ ಭೂವರಾಹ ಸ್ವಾಮಿ ಅಂತ ಹೇಳಿಬಿಟ್ಟು ಒಂದು ಪೂಜೆ, ಪುನಸ್ಕಾರ, ಅರ್ಚನೆ, ಧೂಪ, ದೀಪ, ಆರತಿ, ಮಹಾಮಂಗಳಾರತಿ, ನೈವೇದ್ಯ ಎಲ್ಲವನ್ನು ಮಾಡಾದ್ಮೇಲೆ ಆ ಭೂವರಾಹನ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂಥ 10,008 ಜಪವನ್ನು ಮಾಡಬೇಕು. ಇದು ಯಾವತ್ತು ಮಾಡಬೇಕು ಅಂದರೆ ಬುಧವಾರದ ದಿನ ಮಾಡಬೇಕು. ಬುಧವಾರದ ದಿನ ಮಾಡಿ ಗುರುವಾರದ ದಿನದಲ್ಲಿ ಆ ಭೂವರ ಸ್ವಾಮಿಯ ವಿಗ್ರಹವನ್ನು ನೀವು ಜೋಪಾನವಾಗಿ ಒಂದು ಯಾವುದಾದ್ರು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಡಬೇಕು. ಇದೇ ಥರ 5 ವಾರಗಳು ಮಾಡಿ 5 ವಾರದಲ್ಲಿ ಆ ಶೇಖರಣೆ ಆಗಿರ್ತಕ್ಕಂಥ ಭೂವರಾಹ ಆ ಮಣ್ಣನ್ನು ಹುಷಾರಾಗಿ ಎತ್ತಿಟ್ಕೊಂಡ್ರೆ ನಿಮಗೆ ಜೀವನದಲ್ಲಿ ಒಳ್ಳೆಯ ಒಂದು ಭೂಮಿ ಅನುಕೂಲ ಆಗುವಂಥದ್ದೆಲ್ಲ ಇರುತ್ತೆ. ನಿಮ್ಮ ಭೂಮಿಯಲ್ಲೇನೋ ಸಮಸ್ಯೆ ಇದ್ದರೆ ಆ ಏನು ನೀವು ಆ ಮಣ್ಣಿರುತ್ತಲ್ಲ, ಆ ಮಣ್ಣನ್ನು ಹಾಲಲ್ಲಿ ಬೆರೆಸಿ ನಿಮ್ಮ ಭೂಮಿಯ ಮೇಲೆ ಚೆಲ್ಬಿಡಿ. ಎಂಥದೇ ಕೇಸ್ ಇರಲಿ ಅಥವಾ ಏನೇ ಒಂದು ಭೂಮಿ ಸಮಸ್ಯೆ ಇರಲಿ, ನಿಮಗೆ ಭೂಮಿ ಬರಬೇಕಾಗಿರಲಿ, ಈ ಒಂದು ತಾಂತ್ರಿಕ ಪರಿಹಾರ ಇದೆಯಲ್ಲ ನಿಮ್ಮ ಜೀವನದಲ್ಲಿ ಮಾಡಿಕೊಂಡ್ರೆ ಎಲ್ಲ ಥರದ ಅನುಕೂಲ, ಆರೋಗ್ಯ, ಅಂತಸ್ತು, ಆಯಸ್ಸು ಎಲ್ಲವೂ ಬರುತ್ತೆ. ಜೊತೆಗೆ ಭೂಮಿಯಲ್ಲಿರ್ತಕ್ಕಂಥ ದೋಷಗಳು ಕ್ಲಿಯರ್ ಆಗುತ್ತೆ, ಭೂಮಿ ನಿಮ್ಮ ಪಾಲಾಗುತ್ತೆ. ನೀವು ಆರಾಮಾಗಿ ಮನೆಯನ್ನು ತಗೋಬೋದು. ಮನೆಯನ್ನು ತಗೋಬೇಕಾದವರು ಅಥವಾ ಭೂಮಿಯನ್ನು ತಗೊಬೇಕಾದವರು ಈ ಮಣ್ಣನ್ನು ಹಾಗೆ ಇಟ್ಕೊಂಡು ಆ ಭೂಮಿ ನಿಮ್ಮದಾದಮೇಲೆ ಈ ಮಣ್ಣನ್ನು ತೊಗೊಂಡೋಗಿ ಆ ಭೂಮಿಗೆ ಹಾಕೋದು ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳಾಗುತ್ತೆ. ಇನ್ನು ಮುಂದೆ ಇನ್ನೊಂದು ಸರಳವಾಗಿರ್ತಕ್ಕಂಥ ಪರಿಹಾರಗಳು, ವಿಚಾರಗಳು ಎಲ್ಲವೂ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡಿದಷ್ಟನ್ನು ಕೂಡ ನಾವು ಇನ್ನೂ ಅದ್ಭುತವಾಗಿರ್ತಕ್ಕಂಥ ವೀಡಿಯೋಗಳನ್ನ ನಿಮಗೆ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ನಮಸ್ಕಾರ.